ಹಾ ದಕ್ಷ,
ಹಾ ಅಜ್ಜಿ.
ಬಾ ಇಲ್ಲಿ,
ಬಂದೆ ಅಜ್ಜಿ.
ಬೇಗ ಬಾ.
ಹಾ ಬಂದೆ.
ನಿಂಗೀಗ ಹಾಲಿಡೇಸ್ ತಾನೆ?
ಹೌದು ಅಜ್ಜಿ.
ನಿಂಗೆ ಬೇಜಾರು ಬತ್ತು ತಾನೆ?
ಹ್ಮ್ ಏನೋ ಮಾಡಕ್ಕೆ ಇಲ್ಲ.
ಆ ಅದಕ್ಕೆ ನಾನು ಇವತ್ತೇನು ಮಾಡಬೇಕು ಮಾಡಿದ್ದೆ ಗೊತ್ತುಂಟಾ?
ಹಾ.
ನಾನು ಒಂದಿಷ್ಟು ಒಗಟು ಕೇಳಬೇಕು ಮಾಡಿದ್ದೇನೆ.
ಹ್ಮ್ ಅಡ್ಡಿಲ್ಲ ಅಜ್ಜಿ.
ನಾನು ಒಗಟು ಕೇಳ್ತೇನೆ, ನೀನು ಯೋಚನೆ ಮಾಡಿ ಉತ್ತರ ಕೊಡಬೇಕು, ಓಕೆನಾ?
ಹಾ. ಅಡ್ಡಿಲ್ಲ.
ಸರಿ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಏನು?
ಹ್ಮ್, ಮಲ್ಲಿಗೆ ಹೂವಿನ
ಗಿಡ.
ಗಿಡ.
ಆ ಸರಿ.
ಹ್ಮ್.
ಸುಟ್ಟ ಹೆಣವನ್ನು ಮತ್ತೆ ಮತ್ತೆ ಸುಡ್ತಾರೆ.
ಹ್ಮ್, ಇದ್ದಿಲು.
Very good. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ.
ಹ್ಮ್, ಹಲಸಿನ ಹಣ್ಣು ಬೀಜ.
Very good. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತೆ.
ಹ್ಮ್, ಬಳೆ.
ಬಾ ಅಂದ್ರೆ ಬರಲ್ಲ, ಹೋಗು ಅಂದ್ರೆ ಹೋಗಲ್ಲ, ಏನು?
ಮಳೆ.
ಹಾ, ನಾ ಇರುವಾಗೂ ಇರುತ್ತೆ, ನಾ ಹೋದ ಮೇಲೂ ಇರುತ್ತೆ, ಅದೇನು?
ಆ ತಡಿ. ಓ, ಕೀರ್ತಿ.
ಕರೆಕ್ಟ್. ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ.
ಹ್ಮ್, ಕಣ್ಣು.
ಆ, ಅಂಗಡಿಯಿಂದ ತರೋದು, ಮುಂದೆ ಇಟ್ಕೊಂಡು ಅಳೋದು.
ಆ, ಈರುಳ್ಳಿ.
ಹ್ಮ್ ಹೌದು. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ, ಏನು?
ಹ್ಮ್, ಬಾಳೆಹಣ್ಣು.
ಆ ಸರಿ. ಬಿಳಿ ಸರದಾರನಿಗೆ ಕರಿ ಟೋಪಿ.
ಹ್ಮ್, ಬೆಂಕಿ ಕಡ್ಡಿ.
ಆ ಸರಿ. ಕೆಂಪು ಕುದುರೆಗೆ ಲಗಾಮು, ಒಬ್ಬ ಇಳಿತಾನೆ ಒಬ್ಬ ಹತ್ತುತ್ತಾನೆ, ಏನು?
ಬೆಂಕಿ ಕಾವಲಿ ಮತ್ತು ದೋಸೆ.
Very good. ಒಂದು ದೋಸೆ ತೆಗಿತೇವೆ, ಇನ್ನೊಂದು ದೋಸೆ ಹಾಕ್ತೇವೆ.
ಆ,
ಕಲ್ಲಿಲ್ಲದ ಬೆಟ್ಟ, ಮರಳಿಲ್ಲದ ಮರುಭೂಮಿ, ಏನು?
ಹ್ಮ್, ಭೂಪತಿ.
ತಪ್ಪು.
ಹ್ಮ್, ಆ
ನೀನ್ ಇಂಗ್ಲಿಷ್ನಲ್ಲೇ ಹೇಳು.
ಗ್ಲೋಬ್.
Very good. ಎರಡು ಮನೆಗೆ ಒಂದೇ ಹೊದಿಕೆ.
ನಮ್ಮ ಮೂಗು.
ಹಾ ಸರಿ. ಕಚ್ಚಿದರೆ ಕಚ್ಚೋಕ್ಕಾಗಲ್ಲ, ಹಿಡಿದರೆ ಹಿಡಿಯೋಕ್ಕಾಗಲ್ಲ, ಏನು?
ಹ್ಮ್, ನೀರು.
ಹಾ ವೆರಿ ಗುಡ್. ಸಾಗರ ಪುತ್ರ ಸಾರಿನ ಮಿತ್ರ.
ಉಪ್ಪು.
ಆ, ಹೊಕ್ಕಿದ್ದು ಒಂದಾಗಿ, ಹೊರಟಿದ್ದು ನೂರಾಗಿ, ಏನು?
ಹ್ಮ್, ಹಾ, ಸೊಪ್ಪು.
ತಪ್ಪು.
ಹ್ಮ್.
ಹೊಕ್ಕಿದ್ದು ಒಂದಾಗಿ, ಹೊರಟಿದ್ದು ನೂರಾಗಿ. ಅಮ್ಮ ಮಾಡ್ತಾಳ, ನಿನ್ನ ಅಮ್ಮ ಮಾಡ್ತಾಳಲ್ಲ.
ಶಾವಿಗೆ. ಆ.
ಅಬ್ಬನನ್ನು ಹಿಡಿದರೆ ಎಲ್ಲರದೂ ಗೊತ್ತಾಗುತ್ತೆ.
ಅನ್ನ.
ಹೌದು, ಒಂದಗಳನ್ನು ನೋಡಿದರೆ ಎಲ್ಲ ಬೆಂದಿದೆಯೆಲ್ಲ ಗೊತ್ತಾಗ್ಬಿಡುತ್ತೆ.
ಇನ್ ಆ.
ಮೇಲೆ ನೋಡಿದರೆ ನಾನಾ ಬಣ್ಣ, ಉಜ್ಜಿದರೆ ಒಂದೇ ಬಣ್ಣ, ಏನು?
ಸೋಪು.
ಹೌದು. ಸುತ್ತಲಿಕ್ಕೆ ಬರಲಾರದ ರುಮಾಲು ಯಾವುದು?
ಮ್, ದಾರಿ.
ಅಬ್ಬಬ್ಬಾ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು, ಏನು?
ಯುಗಾದಿ ಹಬ್ಬ.
Very good. ಈ ಒಗಟು ನಿಮಗೆಲ್ಲ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.